ಸಂಪೂರ್ಣವಾಗಿ ಗಮನಿಸಿದ ಮತ್ತೆ ಆ ಒಂದು ಘಟನೆಯಲ್ಲಿ ನಮ್ಮ ಮೇಲೆ ಎಲ್ಲ ರೀತಿ ಮಾನಹಾನಿ ಆಗುವಂತೆ ನಡ್ಕೊಂಡ್ರು ಅವರು ಸಹ ವೆಂಕಟರಾಮನ್ ಅವರು, ವೆಂಕಟರಾಮನ್ ರೆಡ್ಡಿ ಪ್ರೆಸ್ ರಿಪೋರ್ಟರು, ಮತ್ತೆ ನಿಮ್ಮ ಹೆಸರು ಜಿಯಾದ್ ಅಂತ, ಅವರು ಸಹ ನಮ್ಮ ಜೊತೆಗಿದ್ದಾರೆ. ಸೊ ಈಗ ಏನು ಮಧ್ಯಾಹ್ನ ನಡೀತು ಘಟನೆ, ಆ ಒಂದು ಘಟನೆ ಕುರಿತು ಅವರು ಏನು ಹೇಳಬೇಕು ಮತ್ತೆ ಏನು ಕೇಳಬೇಕು ಅಂತ ಅದರಲ್ಲಿ ನೀವು ಈಗಾಗಲೇ ಓದಿರ್ಬೋದು, ಅದರಲ್ಲಿ ಗಮನಿಸಿ. ಮತ್ತೆ ಅದನ್ನು ವೆಂಕಟರಾಮ್ ರೆಡ್ಡಿ ಅವರು ತಿಳಿಸ್ತಾರೆ, ಏನಾಗಿದೆ, ಅದಕ್ಕೆ ಇವ್ರು ಏನು ಮಾಡ್ತಾರೆ ಅಂತ ತಿಳಿಸ್ತಾರೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮೊಹಮ್ಮದ್ ಜಿಯಾವುಲ್ಲಾ ಅಂತ ಹೇಳ್ಬಿಟ್ಟು. ನಾನು ಇವತ್ತು ಬೆಳಿಗ್ಗೆ 11 ಗಂಟೆಗೆ ನಮ್ಮ ತಾಯಿಗೂ ಮತ್ತು ನಮ್ಮ ಹೆಲ್ತ್ ಇಶ್ಯೂ ಇದೆ ಅಂತ ಹೇಳ್ಬಿಟ್ಟು ಹಾಸ್ಪಿಟಲ್ ಕರ್ಕೊಂಡು ಹೋಗಿದ್ದೆ.
ಕವರ್ ಆಗಲ್ಲ ಸರ್.
ಕರ್ಕೊಂಡು ಹೋದಾಗ ಅಲ್ಲಿ ಸ್ವಲ್ಪ ಟ್ರೀಟ್ಮೆಂಟಲ್ಲಿ ವಿಳಂಬ ಆಯಿತು ಅಂತ ಹೇಳ್ಬಿಟ್ಟು, ನೀವು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ, KRS ಪಕ್ಷ ಅಂದರೆ ನಮಗೂ ಅಭಿಮಾನನೇ. ನೀವು ಮಾತಾಡಿದಂತಹ ಇದು ನೋಡಿಕೊಂಡು ಸ್ವಲ್ಪ ಟ್ರೀಟ್ಮೆಂಟ್ ಲೇಟ್ ಆಗ್ತದೆ ಅಂತ ಹೇಳ್ಬಿಟ್ಟು ನಿಮ್ಮ ಮೇಲೆ ನಾನು ಬೇಜಾರು ಮಾಡ್ಕೊಂಡಿದ್ದು ನಿಜ. ನನ್ನ ಕಡೆಯಿಂದ ಏನೇ ತಪ್ಪಾಗಿದ್ರೆ ಕ್ಷಮಿಸಿ ಅಷ್ಟೇ ಹೊರತು ಉದ್ದೇಶಪೂರ್ವಕವಾಗಿ ನಿಮ್ಮ ಮನವನ್ನು ನಾವು ನೋಯಿಸೋ ಪರವಾಗಿ ನಾನು ಮಾಡಿಲ್ಲ ಏನು. ಆ ಥರ ಏನೋ ನಿಮ್ಮಲ್ಲಿ ಹರ್ಟ್ ಅನಿಸಿದ್ರೆ ದಯವಿಟ್ಟು ನನ್ನ ಕಡೆಯಿಂದ ಕ್ಷಮಾಪಣೆ ಕೇಳ್ತೀನಿ.